ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಯುವಕರು ಸೈನ್ಯಕ್ಕೆ ಸೇರಬೇಕು. ಸೈನ್ಯದ ಜೀವನ ಉತ್ತಮ ಜೀವನ. ಮುಂದಿನ ದಿನಗಳಲ್ಲಿ ಯುವಕರಿಗೆ ಸೈನ್ಯ ತರಬೇತಿ ನೀಡುವ ಚಿಂತನೆ ನಡೆಸಿವೆ ಎಂದು ಯೋಧ ಶಿವಾನಂದ್ ಬೆಳ್ಳೊಳ್ಳಿ ಅವರು ಹೇಳಿದರು. ಶಿಗ್ಗಾಂವಿ ತಾಲೂಕಿನ ಖಾಸಗಿ ಹೋಟೆಲೊಂದರಲ್ಲಿ ಭಾರತೀಯ ಸೈನ್ಯದಲ್ಲಿ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಯೋಧ ಶಿವಾನಂದ ಬಸವಂತಪ್ಪ ಬೆಳ್ಳೊಳ್ಳಿ ಅವರ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಅವರು ರೈತ ಧ್ವನಿಯೊಂದಿಗೆ ಮಾತನಾಡಿದರು. ಎರಡು ಸಾವಿರದ ಐದರಲ್ಲಿ ಸೈನ್ಯಕ್ಕೆ ಸೇರಿ ಸುದೀರ್ಘ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿ ಉತ್ತರಾಖಂಡ, ಪಂಜಾಬ್, ರಾಜಸ್ಥಾನ್, ಜಮ್ಮು ಕಾಶ್ಮೀರ್, ಕೇರಳ, ತಿರುವನಂತಪುರ ಸೇರಿದಂತೆ ವಿವಿಧ ಕಡೆ ಸೇವೆ ಸಲ್ಲಿಸಿದ್ದನ್ನು ಸ್ಮರಿಸಿದರು.
ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿ ಈಗ ಸ್ವಯಂ ನಿವೃತ್ತಿ ಹೇಗೆ ಅನಿಸ್ತದೆ?
ಸರ್,
ಫೀಲಿಂಗ್
ಸೈನ್ಯದಲ್ಲಿ ಇಪ್ಪತ್ತು ವರ್ಷ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ನಾನು ಆದರೂ ಸೈನ್ಯ ಇಷ್ಟ ಆಯಿತು, ಇಷ್ಟ ಆಯಿತು, ಸರ್ವಿಸ್ ಮಾಡಬೇಕು ಖುಷಿ ಆಯಿತು. ಖುಷಿ ನಾವು ಅದೇ ನಂತರ ಇಲ್ಲಿ ಬಂದು ಸರ್ವಿಸ್ ಆರಾಮಾಗಿ ಎಲ್ಲ ಜೊತೆ ಬರ್ತೇವೆ, ಆರಾಮಾಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ನೀವು ಏನು ಸೇವೆಯಲ್ಲಿದ್ರಲ್ಲ ಸರ್, ಏನು ಯೋಧರಾಗಿದ್ರಲ್ಲ, ಅವಾಗ ಆರ್ಮಿ ಅವಾಗಿನ ಆರ್ಮಿಗಳು ಹೆಂಗಿತ್ತು?
ಆ ಅಲ್ಲಿರುವಾಗ ಆರ್ಮಿ ಪವರೇ ಬೇರೆ ಬೇರೆ. ಯಾಕಂದರೆ ಎಲ್ಲರಿಗೂ ಇಂಥ ಟೈಮಲ್ಲಿ ಹಾಕೋಕ್ಕೆ ಅವಕಾಶ ಇರೋದಿಲ್ಲ. ನಾವು ಹಾಕಿದಂದ್ರೆ ನಮ್ಮದು ಗರ್ವ ಗರ್ವ ಇರುತ್ತೆ. ಅದು ಫೀಲಿಂಗ್ ಬೇರೆ, ಒಂದು ಹೆದರಿಕೆ ಯಾವುದು ಅನ್ನೋದು ಯಾವುದೂ ಇರಲ್ಲ. ಆ ಟೈಮಲ್ಲಿ ನಾವು ಏನು ಮಾಡಿದ್ರು ನಮ್ಮ ಫ್ರೆಂಡ್ಸ್ ಮಾಡಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅದು.
ಈಗ ನೆಕ್ಸ್ಟ್ ಸರ್, ನೀವು ಆ ನಿವೃತ್ತಿ ಹೋದ್ಮೇಲೆ ಈ ಇಂದಿನ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸೈನ್ಯದ ಬಗ್ಗೆ ಅಂತ?
ಸೈನ್ಯದಲ್ಲಿ ಸರ್ವಿಸ್ ಖಂಡಿತವಾಗಿ ಮಾಡಲೇಬೇಕು. ಯಾಕಂದರೆ ಎಕ್ಸ್ಪೀರಿಯನ್ಸ್, ಮೇನ್ ಎಕ್ಸ್ಪೀರಿಯನ್ಸ್ ಎಲ್ಲದರಲ್ಲೂ ಎಕ್ಸ್ಪೀರಿಯನ್ಸ್ ಇರುತ್ತೆ. ಒಂದು ಊಟದ ಆಯಿತು, ಒಂದು ಫುಡ್ಡಲ್ಲಿ ಆಯಿತು, ಒಂದು ಇರೋದು, ನಾವು ಇಂಡಿವಿಜುವಲ್ ಯಾವ ಥರ ಇರಬೇಕು, ಎಲ್ಲ ಎಕ್ಸ್ಪೀರಿಯನ್ಸ್ ಆಯಿತು. ಅದು ಮಾಡೋದು ಅವಶ್ಯ.
ಈಗ ನೀವು ಊರಿಗೆ ಹೋಗಿ ಏನ ನಿಮ್ಮ ಊರಲ್ಲಿರುವಂತಹ ಯುವಕರಿಗೆ ಸೈನ್ಯದ ಬಗ್ಗೆ ಟ್ರೈನಿಂಗ್ ಕೊಡೋದಾಗ್ಲಿ ಅಥವಾ ಅದ್ರ ಬಗ್ಗೆ ಏನಾದ್ರು ಗಮನ ಹರಿಸೋದಾಗ್ಲಿ?
ಎಷ್ಟು ಆಗುತ್ತೆ ಅಷ್ಟು ಮಕ್ಕಳು ಸ್ಟೂಡೆಂಟ್ಸ್ಗೆಲ್ಲ ನಾವು ಹೇಳ್ಕೊಡ್ತೇವೆ, ಏನು ತೊಂದರೆ ಇಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು. ನಾನು ಹೋಗ್ಬೇಕು ಅನ್ನೋದು ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು. ನಾವು ಹೆಂಗಿದ್ರೆ ನಾವು ಏನೋ ಸಪೋರ್ಟ್ ಮಾಡ್ತೀವಿ.
ಕೊನೆಯದಾಗಿ ನಿಮ್ಮ ಟೋಟಲಿ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ ಜನತೆಗಾಗ್ಲಿ, ಇಂದಿನ ಯುವಕರಿಗಾಗ್ಲಿ, ಸೈನ್ಯದ ಬಗ್ಗೆ ಆಗ್ಲಿ, ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
Army life.
Charamurteshwara ಮಠ ಗಂಜಿಘಟ್ಟದ ಶಿವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿ, ದೇಶ ಕಾಯೋಕೆ ಒಬ್ಬ ಮಗನನ್ನ ಮೀಸಲಿಡಿ, ದೇಶದ ಸೈನಿಕರು ನಮ್ಮ ಹೆಮ್ಮೆ ಎಂದು ಹೇಳಿದರು.
ಶಿವಾನಂದವರ ಸೇವೆ ಶ್ಲಾಘನೀಯ ಮತ್ತು ಸ್ಮರಣೀಯ. ಇಂಥ ಒಂದು ಸೇವೆಗಾಗಿ ಅವರ ನಿವೃತ್ತಿ ಘೋಷಣೆ ಮಾಡಿರೋದಕ್ಕಾಗಿ ಅವರಿಗೆ ಎಲ್ಲರ ಪ್ರೀತಿಯಿಂದ ಸನ್ಮಾನ ಇಟ್ಕೊಂಡಿದ್ದೀವಿ. ಆ ಸನ್ಮಾನಕ್ಕೆ ಆ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಮರ್ಪಿಸ್ತೇನೆ. ಆ, ಮುಂದಿನ ಕಾರ್ಯಕ್ರಮ ಕಂಟಿನ್ಯೂ ನಡೀತಾ ಇದೆ. ಪ್ರಾರಂಭದಲ್ಲಿ ಆ, ಗುರುಗಳ ಪ್ರಾರಂಭ ಮಾಡಬೇಕಲ್ಲ, ಉದ್ಘಾಟನೆ ಮಾಡಬೇಕು. ಪ್ರಾರಂಭ ಮಾತಾಡಿ ಹೋಗ್ತೀವಿ. ಇನ್ನು ಇದೆಲ್ಲ ಮಾತಾಡೋರು ಅದಾರ. ನಮ್ಮ ಶಿವಾನಂದವರು ಅವ್ರು ತಮ್ಮ ಅನುಭವನ ಹೇಳೋರು ಅದಾರ. ಅದಕ್ಕೆ ನೀವು ಎದ್ದು ಹೋಗ್ಬಾರ್ದಾ? ಈಗ ಎದ್ದು ಹೋದ್ವಿ ಅಂದ್ರೆ.
ಮತ್ತು ನೀವು ನಾ ದಂಡ ಹಾಕ್ತೀವಿ. ಹಾಂ, ಅವರಿಗೆಲ್ಲ ಪೂರ್ಣ ಹ್ಯಾಟ್ ತೊಗೊಂಡು ಹೋಗಿದ್ದಾರೆ, ಸಮಾಧಾನ ಸಾರಿ ಪ್ರಾಪರ್ ಅವರು ಹುನಗುಂದಿವ್ರು. ಏನು ಹುನಗುಂದ್ ಗೊತ್ತಲ್ಲ, ಮುಂಡಗೋಡ ಹಚ್ಚಕ್ ಇಲ್ಲ ಇಲ್ಲಿ ಮುಗುಳಿಗೇಟ್ ಹತ್ರ ನಮ್ಮ ಮುಂಡಗೋಡ ಹಚ್ಚಕ್ ಬಂದ ಇಲ್ಲ, ಮುಗುಳಿಗೇಟ್ ಗೊತ್ತಲ್ಲ, ನಮ್ಮ ಶಿಗ್ಗಾಂವ್ ತಾಲೂಕಿನ ನಾವು, ಹೌದಲ್ರಿ? ಇದು ಹುನಗುಂದು.
ಸವಣೂರು ಕೆಎಂಎಫ್ನ ನಿರ್ದೇಶಕರಾದ ಗಂ ಮತ್ತು ಗಂಗಿಬಾವಿ ರೆಸಾರ್ಟ್ನ ಮಾಲೀಕರಾದ ಶಶಿಧರ್ ಎಲೆಗಾರ್ ಮಾತನಾಡಿ, ದೇಶ ಸೇವೆ ಮಾಡೋದು ಹೆಮ್ಮೆಯ ವಿಷಯ, ದೇಶ ಸೇವೆ ಮಾಡಿದ ಸೈನಿಕರಿಗೆ ನಮಸ್ಕರಿಸಬೇಕು ಎಂದು ಹೇಳಿದರು.
ಮರಳಿ ಬಂದಿದ್ದಕ್ಕೆ ಬಹಳ ಅಂದ್ರೆ ಬಹಳ ಹೆಮ್ಮೆ ಅನಿಸ್ತೈತೆ. ನನಗೆ ಗೊತ್ತಿದ್ದಂಗ ಮಿಲಿಟರಿ ಸರ್ವಿಸ್ ಅಂತ ಹೇಳಿ ಅಂತಂದ್ರೆ ಅದು ನಾವು ನೂರು ಮಂದಿ ಕೂಡಿಸಿ ಎಷ್ಟು ಕಷ್ಟಪಡ್ತೇವೆ, ಅದು ಹತ್ತು ಪಟ್ಟು ಕಷ್ಟ ಒಬ್ಬರೇ ಪಡ್ತಾರೆ, ಅದು ಮಿಲಿಟರಿ ಸರ್ವಿಸ್ ಅಂತ ಹೇಳಿ ನಂಗೆ ಅನಿಸ್ತೈತೆ. ಪ್ರತಿಯೊಂದು ಮಿಲಿಟರಿ ಒಳಗೆ ಇದ್ದೋದ ಕತೆ ಕೇಳಿದ್ರೆ ಅಂತ ಹೇಳಿ ಅಂತಂದ್ರೆ ಕಣ್ಣೀರು ಕಪಾಳಕ್ಕೆ ಬರ್ತಾವ. ಅಂತ ಘಟನೆಗಳನ್ನ ಎಲ್ಲವನ್ನ ನಾವು ನೋಡ್ಕೊಂಡು ಅವರು ದೇಶವನ್ನ ಅವ್ರು ಅಲ್ಲಿ ಕಾಯಕತ್ತಾರ ಅಂತೇಳಿ ನಾವು ಇಲ್ಲಿ ಆರಾಮಾಗಿ ಮಕ್ಕೋತೇವೆ. ಆದ್ರೆ ಯಾರಿಗೂ ಅದರ ಅರಿವು ಇರಂಗಿಲ್ಲ. ಅವ್ರು ಏನ್ ಕಷ್ಟಪಟ್ಟಿರ್ತಾರ, ಯಾವ ರೀತಿ ಹೋರಾಡಿರ್ತಾರ. ಕೆಲವೊಂದು ಘಟನೆಗಳನ್ನ ನಾವು ಕೇಳಿದಾಗಂದ್ರ ಮಿಲಿಟರಿ ಟ್ರೈನಿಂಗ್ ಆಗ್ಬೇಕಾದ್ರ ಒಬ್ರು ಹೇಳಿದ್ರು, ಅವರು ಊಟ ಮಾಡ್ಬೇಕ ಅನ್ನ ಒಳಗ ಹಳ್ಳ ಹಾಕಿ ಕೊಡ್ತಿದ್ರಂತ. ಹಳ್ಳ ಹಾಕಿ, ಯಾಕಂದ್ರ ಹಸಿವಾಗೈತೆ ಅಂತ ಗಬ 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 ಅವ್ರು ತಿನ್ನಕ್ ಬರಂಗಿಲ್ಲ, ಅದನ್ನು ಸಹಿತ ಬಾಯಾಡ್ಸಿ ಬಾಯಾಡ್ಸಿ ಹಳ್ಳ ತೆಗೆದು ತಿನ್ಬೇಕು. ಅಷ್ಟು ಪೇಷನ್ಸ್ ಅನ್ನ ಅವ್ರಿಗೆ ಹೊಂದಿಕೊಡುವಂತಹ ಶಿಕ್ಷೆ ಟ್ರೈನಿಂಗ್ ಅವರಿಗೆ ಕೊಡ್ತಾರೆ ಅಂತೇಳಿ ನಾನು ಕೇಳಿದ್ದೆ. ಅಂಥವನ್ನ ಎಲ್ಲವನ್ನ ಮುಗಿಸ್ಕೊಂಡು ದೇಶವನ್ನ ಕಾಯ್ದು ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿ ಮತ್ತೆ ಹೊಳ್ಳಿ ಬಂದಿದ್ದಕ್ಕೆ ಆಗಲೇ ನಾನು ಅಂದೆ ಬಂದ್ಕೊಳ್ಳೇನ, ನೀವು ಸೇವೆ ಮಾಡಿ ಇಪ್ಪತ್ತು ವರ್ಷ ಇನ್ನು ಮುಂದೆ ಹೆಂಡತಿ ಮಕ್ಕಳ ಜೋಡಿ ಇರಾಕ್ ನೀವು ಬಂದ್ರಿ, ಇನ್ನೊಬ್ಬರಿಗೆ ಮತ್ತೆ ಸೇವೆ ಮಾಡಕ ಅವಕಾಶ ಕಲ್ಪಿಸಿ ಕೊಟ್ರಿ, ಅದು ಬಹಳ ಹೆಮ್ಮೆಯ ವಿಷಯ ಅಂತೇಳಿ ಹೇಳ್ಕೊಂಡು. ಇನ್ನೊಂದು ಮಿಲಿಟರಿ ಇರೋದು ಕತಿ ಕೇಳಿದಾಗಂದ್ರೆ ಒಬ್ಬ ಮಿಲಿಟರಿ ಆಫೀಸರ್ ಹವಾಲ್ದಾರ್ನಂತವ್ರ ಎ ಟಿ ಎಮ್ ಹೋಗಿ ದಿವಸ ಒಂದು ಐವತ್ತು ರೂಪಾಯಿ ತಗೋತಿದ್ನಂತ. ಏನು ಮಾಡ್ತಿದ್ದಿಲ್ಲ, ಖರ್ಚಿಲ್ಲ ಏನಿಲ್ಲ, ಐವತ್ತು ರೂಪಾಯಿ ತಗೋತಿದ್ನಂತ. ಒಂದ್ ದಿವಸ ಆ ಎ ಟಿ ಎಂ ಮುಂದೆ ಕುಂತವ ಕೇಳಿದ್ನಂತ, ನೀವು ದಿವಸ ರೊಕ್ಕ ತಗೋತೀರಿ, ಒಮ್ಮೆಲೆ ನೀವು ಐನೂರು ಬೇಕಂದ್ರೆ ಐನೂರು ಸಾವಿರ ರೂಪಾಯಿ ತಗೋಬೇಕಲ್ಲ ಅಂದಾಗ ಅವ್ನು ಹೇಳಿದ ಒಂದ್ ಮಾತು, ನಾ ಯಾಕೆ ನಾ ಇದನ್ನ ಐವತ್ತು ರೂಪಾಯಿ ತಗೋತೆ ಅಂದ್ರೆ ಈ ಐವತ್ತು ರೂಪಾಯಿ ತಗೊಂಡೇನೆ ಅಂತ ಹೇಳಂತ ಮೆಸೇಜ್ ನಮ್ಮ ತಂದೆ ತಾಯಿ ಮುಟ್ತೈತಿ, ಅಂದ್ರೆ ನಾ ಇನ್ನೂ ಜೀವಂತದೇನಂತ ಅವ್ರು ತಿಳ್ಕೊತಾರ, ಅದಕ್ಕಂತ ಹೇಳ್ತಾರ. ಅಂದ್ರೆ ಆ ರೀತಿ ದೇಶಕ್ಕಾಗಿ ತಮ್ಮ ಪ್ರಾಣವನ್ನ ಇಪ್ಪತ್ನಾಲ್ಕು ತಾಸು ನಾವು ಇವತ್ತು ನಾವು ರೆಡಿ ಇದ್ದೀವಿ ನಾವು ದೇಶಕ್ಕೆ ಪ್ರಾಣ ಕೊಡಕ, ಅಂದ್ರೆ ನಮ್ಮ ದೇಶವನ್ನ ಕಾಪಾಡ್ಲಿಕ್ಕೆ ಅಂತೇಳಿ ಅಂತ ಸೈನಿಕರಿಗೆ ನಾವು ಈ ಮಿನಿಸ್ಟ್ರಿಗಳಿಗೆ ಎಲ್ಲರಿಗೂ ನಮಸ್ಕಾರ ಮಾಡೋಕ್ಕಿಂತ ಇಂಥ ಸೈನಿಕರಿಗೆ ನಮಸ್ಕಾರ ಮಾಡಕ್ಕೆ ನಂಗೆ ಬಹಳ ಅಂದ್ರೆ ಬಹಳ ಹೆಮ್ಮೆ ಅನಿಸ್ತೈತಿ. ಅಂಥವ್ರು ಇವತ್ತು ನಮ್ಮ ಊರಿಗೆ ಮತ್ತೆ ಹೊಳ್ಳಿ ಬಂದಾರ. ನಾ ಸಬ್ ರಿಜಿಸ್ಟರ್ ಆಫೀಸ್ನಾಗ ಹೋದಾಗ ಅಂದ್ರೆ ಶಶಿಕಲಾ ನಮ್ಮ ಮಗಳಿಗೆ ನಾವು ಕೇಳ್ತಿರ್ತೇವೆ ಯಾವಾಗ ಬರ್ತದೆ, ಭಾಳ ಖುಷಿಯಿಂದ ಇನ್ನೊಂದು ಹದಿನೈದು ದಿವಸ, ಇನ್ನೊಂದು ಇಪ್ಪತ್ತು ದಿವಸ ಆ ಮುಗುಳ್ನಗೆ ಏನ ತೋರಿಸ್ತೈತಿ.
ಅಂತೇಳಿ ಅಂತಂದ್ರೆ ಇವ್ರು ಎಷ್ಟು ದೇಶ ಸೇವೆಯನ್ನ ಮಾಡಕ್ ಹೊರಡ್ತಾರೆ ಅಷ್ಟು ಪ್ರೀತಿಯಿಂದ ನಾವು ಅವ್ರು ಕಳಿಸ್ಕೊಡ್ತಾರೆ. ಅದಕ್ಕೆ ಅವ್ರ ಸಾಥ ಅವ್ರದ್ದು ಅವ್ರದ್ದು ಬಲ ಇವರಿಗೆ ಬಹಳ ಐತಿ. ಅದಕ್ಕೆ ಇನ್ನು ಮುಂದೆ ಸಹಿತ ಇವ್ರ ಜೀವನ ಇಷ್ಟ ನಕ್ಕೊಂತ ಚೆನ್ನಾಗಿ ಹೋಗ್ಲಿ ಅಂತೇಳಿ ಅಂತಂದು ಆ ದೇವರಲ್ಲಿ ಸಲ್ಲಿಸಿ, ನನಗೆ ಮತ್ತೆ ಹಾವೇರಿಗೆ ಹೋಗ್ಬೇಕಿತ್ತು. ಅದ್ರ ಸಂಬಂಧ ನಾ ಪೂರ್ಣ ಫಂಕ್ಷನ್ ಕೊಟ್ಟಿರ್ತಿದ್ವಿ. ಅದು ಬೊಮ್ಮಾಯಿ ಬರ್ತಾ ಇದ್ದಾರೆ, ಅದಕ್ಕೆ ಬಾ ಅಂತ ಎರಡು ಸಲ ಫೋನ್ ಮಾಡ್ತಾರೆ. ಅದಕ್ಕೆ ನಾನು ಎಲ್ಲ ತಪ್ಪಿಸ್ಕೊಂಡು ನಾನು ಒಂದು ಎರಡು ಮಾತು ಮಾತಾಡ್ತೇನೆ ಅಂತೇಳಿ ಹೇಳಿ, ಅದಕ್ಕೆ ಮತ್ತೆ ನನಗೆ ಈಗ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲರಿಗೂ ನಮಸ್ಕರಿಸುತ್ತೆ. ಮತ್ತೊಮ್ಮೆ ಶಿವಾನಂದ ದಂಪತಿಗಳಿಗೆ ನಾನು ಆಶೀರ್ವಾದ ಮಾಡಿಕೊಡ್ತಾ ಅವರ ಜೀವನ ಮುಂದಿನ ಜೀವನ ಸುಖಮಯವಾಗಿರಲಿ ಅಂತೇಳಿ ನಾನು ಎರಡು ಮಾತುಗಳು.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಮುಖಂಡರು ಯೋಧರ ತಂದೆ ತಾಯಿಗಳಿಗೆ ಮತ್ತು ಕುಟುಂಬವನ್ನು ಸನ್ಮಾನಿಸಿದರು. ತಿರ್ಕನ್ಗೌಡ ಪಾಟೀಲ್, ಸಹದೇವಪ್ಪ ಮಡಿವಾಳರ್, ಮಲ್ಲಪ್ಪ, ಸಂಜೀವಗೌಡ, ಬಸವಂತಪ್ಪ ನಂದಿ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.